ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶ್ರೀರಂಜು. ಇವತ್ತು ನಾವು ನಾಳೆ ಯುಗಾದಿ ಹಬ್ಬ ಇದೆಯಲ್ವ, ಸೊ ಹಂಗಾಗಿ ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಾವೇನು ಊರಿಗೆ ಹೋಗೋದು ಬೇಡ ಅಂದ್ಕೊಂಡಿದ್ವಿ, ಆದರೆ ವರ್ಷಕ್ಕೊಂದ್ಸತಿ ಬರೋ ಹಬ್ಬ ಮಕ್ಕಳಿಗೆ ನಾವಿಲ್ಲದೆ ನಾವಿಲ್ಲದೆ ಮಕ್ಕಳಿಗೆ ಖುಷಿ ಇರಲ್ಲ. ಸೊ ಮಕ್ಕಳಿಲ್ಲದೆ ನಮಗೆ ಖುಷಿ ಇರಲ್ಲ, ಹಬ್ಬ ಅಂತಲೇ ಅನ್ನಿಸ್ಕೊಳ್ಳಲ್ಲ. ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಯಾಕಂದರೆ ಶನಿವಾರ ಭಾನುವಾರ ರಜೆ ಇದೆ ಅಲ್ವಾ, ಹಂಗಾಗಿ ಭಾನುವಾರ ರಿಟರ್ನ್ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇನ್ನು ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಕಡಿಮೆ ಇತ್ತು, ಇನ್ನು ಮಧ್ಯದಲ್ಲಿ ನಿಂತರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವಿ. ಯಾಕಂದರೆ ಮುಂಚೆ ಒಂದು ಸತಿ ಎರಡು ವರ್ಷ ಬ್ಯಾಕ್ ಎರಡು ವರ್ಷದ ಬ್ಯಾಕು ಹಿಂಗೆ ಹೊರಟಾಗ ಗಾಡಿ ಮಧ್ಯದಲ್ಲೇ ನಿಂತೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಹಾಕ್ಸಿದ್ರು. ಸೊ ಏನೋ ಗಾಡಿದು ಪ್ರಾಬ್ಲಮ್ ಆಗಿಬಿಟ್ಟು ಮಧ್ಯದಲ್ಲಿ ನಿಲ್ಲಿಸಿದ್ರು. ಸೊ ಹಂಗಾಗಿ ನಾವು ಯಾವತ್ತು ಹೊರಟ್ರು ಎಲ್ಲಿಗೆ ಹೊರಟ್ರು ಫಸ್ಟ್ ಗಾಡಿ ಚೆಕ್ ಮಾಡಿ ಪೆಟ್ರೋಲ್ ಇದೆಯಾ ಇಲ್ಲ ಅಂತ ನೋಡಿಬಿಟ್ಟು ಹೊರಡ್ತೀವಿ. ಇಲ್ಲಾಂದರೆ ಮಧ್ಯದಲ್ಲಿ ನಿಂತ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಅವತ್ತಂತೂ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು. ಸೊ ಹಂಗಾಗಿ ನಾವು ಎಲ್ಲಿಗೆ ಹೋದ್ರೂ ಫಸ್ಟ್ ಚೆಕ್ ಮಾಡಿಬಿಟ್ಟು ಹೊರಡ್ತೀವಿ. ಇನ್ನು ಇಲ್ಲಿ ತುಂಬಾ ಟ್ರಾಫಿಕ್ ಇತ್ತು. ಅಂತೂ ಇಂತೂ ನಮ್ಮ ಶಿರಾಕ್ಕೆ ಬಂದ್ವಿ ನಾವು. ಇದು ನಮ್ಮ ಶಿರಾದ ಹೂವಿನ ಮಾರ್ಕೆಟ್ ಆಗಿರುತ್ತೆ. ಇಲ್ಲಿ ತುಂಬಾ ಜನ ಇತ್ತು, ಯಾಕಂದರೆ ಉಗಾದಿ ಅಲ್ವಾ ನಾಳೆ, ಅದಕ್ಕೆ ಹೂವು ತಗೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ತುಂಬ ಜನ ಬಂದಿದ್ದಾರೆ. ಹೂವು ಅಂತೂ ತುಂಬಾ ಚೆನ್ನಾಗಿತ್ತು. ಯಾವ ಕಡೆ ನೋಡಿದ್ರು ಫುಲ್ಲು ಹೂವು ಫ್ರೆಶ್ ಆಗಿತ್ತು. ಹಂಗಾಗಿ ನಾನು ಸ್ವಲ್ಪ ಹೂವು ಬೇಕಾಗಿತ್ತು. ನಾಳೆ ನಮ್ಮದು ಪೂಜೆ ಇರುತ್ತೆ, ಅಂದರೆ ಅಜ್ಜಿ ತಾತನ ಗುಡ್ಡಿಗೆಲ್ಲ ಹೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು, ಮತ್ತು ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಪೂಜೆ ಮಾಡ್ಕೊಳ್ಳೋದು. ನಮ್ಮ ಕಡೆ ಅದೇ ರೀತಿಯೇ ನಾವು ಪೂಜೆ ಮಾಡೋದು. ಇನ್ನು ದಿನ್ನೆ ಗುಡಿ ಅಂತ ಅಂತೀವಿ, ಅಂದರೆ ಹೊಲ್ ನಮ್ಮ ಊರಿಂದ ಆಚೆ ಇರ್ತಾವಲ್ವ ಜುಂಜಪ್ಪ, ಭೂತಪ್ಪ, ಬೇನಳಮ್ಮ ಎಲ್ಲ ನಮ್ಮ ಊರಿಂದ ಸ್ವಲ್ಪ ಹೊರಗಡೆ ಹೊಲದಲ್ಲಿ ಇದ್ದಾವೆ. ಸೊ ಆ ದೇವ್ರುಗಳಿಗೆ ನಾವು ಹೋಗಿ ಹಣ್ಕಾಯಿ ಮಾಡಿಸ್ಕೊಂಬರ್ತೀವಿ. ಯಾವಾಗಲೂ ಹೋಗಲ್ಲ, ಈ ರೀತಿ ವರ್ಷಕ್ಕೆ ಒಂದು ಸತಿನೇ ನಾವೆಲ್ಲ ನಮ್ಮ ಊರಲ್ಲಿ ಹೊಲದಲ್ಲಿ ಯಾವ್ಯಾವ ದೇವಸ್ಥಾನ ಇದೆಯೋ ಸೊ ಆ ದೇವಸ್ಥಾನಗಳಿಗೆಲ್ಲ ಈ ರೀತಿ ಹೋಗ್ಬಿಟ್ಟು ದಿನ್ನೆ ಗುಡಿ ಹತ್ರ ಹೋಗಿ ನಾವು ಪೂಜೆ ಮಾಡ್ಕೊಂಬರೋದೇ ನಮ್ಗೆ ವಿಶೇಷವಾಗಿ ಯುಗಾದಿ ಹಬ್ಬ ಅನಿಸುತ್ತೆ. ಸೊ ಇನ್ನು ಸ್ವಲ್ಪ ಎಲೆ ಬೇಕಿತ್ತು, ಹಾಗಾಗಿ ಸ್ವಲ್ಪ ಎಲೆನೂ ತೊಗೊಂಡೆ. ಇನ್ನು ವಿಶೇಷವಾಗಿ ಯುಗಾದಿ ಹಬ್ಬಕ್ಕೆ ಉಡ್ದಾರ ಮತ್ತು ಎಣ್ಣೆ ಹಚ್ಕೊಳ್ಳೋದನ್ನೇ ಯುಗಾದಿಗೆ ನಾವು ವಿಶೇಷವಾಗಿ ಯುಗಾದಿ ಹಬ್ಬ ಅಂತ ಕರಿತೀವಿ. ಹಂಗಾಗಿಬಿಟ್ಟು ನಾನು ಸ್ವಲ್ಪ ಉಡ್ದಾರನೂ ಬೇಕಾಯಿತು, ಒಂದು ಮೂರು ಉಡ್ದಾರ ತೊಗೊಂಡೆ. ಅವು ನಾವು ಕಪ್ಪು ಕಪ್ಪುನೂ ಕಟ್ತೀವಿ, ಕೆಂಪುನೂ ಕಟ್ತೀವಿ. ಇಲ್ಲಿ ಮಕ್ಳಿಗೆ ಕಟ್ಟೋದ್ರಿಂದ ನಾನು ಕಪ್ಪುನೇ ತಗೊಂಡೆ, ದೃಷ್ಟಿ ಆದರೆ ಏನಾದರೂ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ತೊಗೊಂಡಿದ್ದಾಯಿತು. ಊರಿಂದ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು. ಯಾಕಪ್ಪ ಅಂತಂದರೆ ಅವಳ ಮಗಳಿಗೇನೋ ಚಿನ್ನದು ಚಿಕ್ಕದು ಓಲೆ ಬೇಕು ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳು ಬರ್ತೀನಿ ಅಂತ ಹೇಳಿದ್ಲು, ಹಂಗಾಗಿ ಅವಳು ಬಂದಳು. ಈಗ ನಾವು ಓಲೆ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಇನ್ನು ಇಲ್ಲಿ ಶಿರಾದಲ್ಲಿ ಹೊಸ್ಕೂರ್ ಜ್ಯುವೆಲರ್ಸ್ ಅಂತ ಇದೆ. ಸೊ ಅವ್ರದ್ದು ಹೊಸೂರರು ಅವ್ರದ್ದು ಹೊಸೂರರು ಏನೇ ಒಂದು ಒಡವೆಗೂ ಅಷ್ಟೇ ನೋಡಿ, ವೆಂಕಟೇಶ್ವರ ಜ್ಯುವೆಲರ್ಸ್ ಅಂತ ಅವರು ಹೊಸೂರರು. ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಅಷ್ಟೇ, ನಮಗೆ ರೇಟೂ ಅಷ್ಟೇ, ಸ್ವಲ್ಪ ನಾವು ಬಾರ್ಗಿನೆಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಅಂಗಡಿ. ಅಂಗಡಿ ಚೆನ್ನಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅವರಷ್ಟೇ ಚೆನ್ನಾಗಿ ಭಾವಿಸ್ತಾರೆ, ಚೆನ್ನಾಗಿ ಒಡವೆನೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ ಎಷ್ಟೇ ಒಡವೆ ಮಾಡಿಸಿದ್ರು ಇಲ್ಲೇ ಅಂತೆ ಮಾಡಿಸೋದು, ನನಗೆ ಗೊತ್ತಿರಲಿಲ್ಲ. ನಾನು ಮುಂಚೆ ನಾವು ನಮ್ಮ ಬರ್ಗೂರಲ್ಲೇ ನಾವು ಯಾವುದೇ ಒಂದು ಒಡವೆ ಮಾಡಿಸಿದ್ರು ಅಷ್ಟೇ ನಾನು ಅಲ್ಲೇ ತೊಗೊಳ್ಳೋದು. ಸೊ ನಾವು ಈ ರೀತಿ ಒಡವೆನ ತೊಗೊಂಡಿದ್ದೀವಿ ನೋಡಿ. ಅವ್ಳು ನನ್ನ ಮಗಳಿಗೆ ಚಿಕ್ಕದಾಗಿ ಚೆನ್ನಾಗಿದೆ ಅಂತಂದ್ಬಿಟ್ಟು ತೊಗೊಂಡ್ವಿ. ಇನ್ನು ನನ್ನ ಮಕ್ಕಳಿಗೆ ಮತ್ತು ನಮ್ಮ ಅಮ್ಮಂಗೆ ಸೀರೆ ಬೇಕಾಗಿತ್ತು, ಮತ್ತು ನನ್ನ ಮಕ್ಳಿಗೆ ಬಟ್ಟೆ ಬೇಕಿತ್ತು ಅಲ್ವಾ, ಹಾಗಾಗಿ ಸ್ವಲ್ಪ ಬಟ್ಟೆನೂ ಎಲ್ಲ ತೊಗೊಂಡೋಗೋಣ ಅಂತ ಬಂದೆ. ಇದ್ರ ಪೂರ್ತಿ ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಸಾರಿ. ಅಲ್ಲಿಂದ ನಾನು ನನ್ನ ಫ್ರೆಂಡು ಊರಿಗೆ ಬಂದೆ. ನನ್ನ ಫ್ರೆಂಡ್ ಊರೂ ಇದೆ, ನಮ್ಮ ಅಕ್ಕನ ಕೊಟ್ಟಿರೋದು ಇದೆ ಊರಿಗೆ. ಹಂಗಾಗಿ ಅವ್ರದ್ದು ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇತ್ತು. ಹಂಗೆ ಸ್ವಲ್ಪ ವೀಡಿಯೋನು ಮಾಡಿಕೊಂಡೆ. ಇಲ್ಲಿ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀವಿ. ನಮ್ಮ ಅಕ್ಕವ್ರ ಮನೇಲಿ ಇವನು ನಮ್ಮ ಅಕ್ಕನ ಮಗ ಮನ್ವಿತ್ ಅಂತ, ನಾವು ಪ್ರೀತಿಯಿಂದ ಮನು ಮನು ಅಂತ ಕರಿತೀವಿ. ಇನ್ನು ಅಲ್ಲಿಂದ ನಾವು ಸ್ವಲ್ಪ ಬಿಸಿಲಾಗುತ್ತೆ, ಬೇಗ ಹೋಗೋಣ ಊರಿಗೆ ಅಂತ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಮಕ್ಕಳಂತೂ ಸುಮಾರು ಏನಿಲ್ಲ ಅಂದರೂ ನಾವು ಆ ಊರಿಗೆ ಹೋಗಿದ್ಮೇಲೆ ಒಂದು ಇಪ್ಪತ್ತು ಸತಿ ಫೋನ್ ಮಾಡಿದ್ದಾರೆ, ಅಮ್ಮ ಎಲ್ಲಿದ್ಯಾ, ಅಮ್ಮ ಎಲ್ಲಿದ್ಯಾ ಅಂತ ಅಂದ್ಬಿಟ್ಟು. ನಾನು ಇಲ್ಲೇ ಬರ್ತಾಯಿದ್ದೀನಿ, ಇಲ್ಲೇ ಬರ್ತಾಯಿದ್ದೀನಿ ಅಂತ ಹೇಳಿ ಹೇಳಿ ನನಗೂ ಸಾಕಾಯಿತು. ಸೊ ಹಂಗಾಗಿ ಬಸ್ಲಾಗುತ್ತೆ ಅಂದ್ಬಿಟ್ಟು ಬೇಗ ಹೊರಟ್ವಿ. ಇನ್ನು ಬರ್ತಿಲ್ಲಂಗೂ ನನ್ನ ಮಗ ಸಾಕಿರೋ ಲಕ್ಕಿ ಅಂತೂ ನನ್ನ ಮೇಲೆ ಬಂದುಬಿಡ್ತದು. <laughs> ತುಂಬಾ ಅದಕ್ಕೂ ಒಂದು ತುಂಬಾ ಖುಷಿ. ನಮ್ಮನ್ನು ಕಂಡುಬಿಟ್ರೆ ನಾವಿನ್ನು ಅಷ್ಟು ದೂರದಲ್ಲಿದ್ದು ಲಕ್ಕಿ ಅಂದರೆ ಸಾಕು ಓಡಿ ಬಂದುಬಿಡುತ್ತೆ. ನನ್ನ ಮಗ ಅಷ್ಟು ಚೆನ್ನಾಗಿ ಸಾಕಿದ್ದಾನೆ. ಅವನಿಗೆ ನಾಯಿ ಅಂದರೆ ತುಂಬಾ ಇಷ್ಟ. ಓದ್ಲಾಗಲೂ ಹೇಳಿದ್ದೀನಿ, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ನನ್ನ ಮಗ ತುಂಬಾ ಇಷ್ಟಪಡ್ತಾನೆ ಪ್ರಾಣಿ ಅಂದರೆ, ಹಾಗಾಗಿ ಅವನು ನಾಯಿನ ಸಾಕಿದ್ದಾನೆ. ಇನ್ನು ಇವನು ನನ್ನ ಚಿಕ್ಕ ಮಗ ಗಾನವ ಅಂತ ಅಂದ್ಬಿಟ್ಟು ನನ್ನನ್ನು ನೋಡಿ ತುಂಬ ಖುಷಿ ಪಡ್ತಿದ್ದ ಅವನು. ಇನ್ನು ನಮಗಂತೂ ಬಿಸಿಲಲ್ಲಿ ಬಂದು ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೆ ನಾನಂತೂ, ನನಗಂತೂ ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಅಮ್ಮ ಏನೇನು ತಂದಿದ್ಯಾ ತೋರ್ಸಮ್ಮ, ಅಷ್ಟೊಂದು ಪರ್ಚೇಸ್ ಮಾಡ್ಕೊಂಬತ್ತಾ ಇದ್ದೀನಿ, ಶಿರಾದಿಂದ ಆಗ ಬರ್ತೀನಿ ಈಗ ಬರ್ತೀನಿ ಅಂತ ಅಂತಿದ್ದೆ ಅಂತ ನಮ್ಮಮ್ಮ ಗೇಲಿ ಮಾಡ್ತಾಯಿತ್ತು. ಹಾಗಾಗಿ ನಾನು ತಂದಿರೋದನ್ನೆಲ್ಲ ತೋರಿಸ್ತಾ ಇದ್ದೆ. ಇಲ್ಲಿ ನನ್ನ ಮಕ್ಕಳನ್ನು ಕೇಳಿದ್ರು, ಅಮ್ಮಂಗೆ ಆ ಸೀರೆ ತೊಗೊಂಬಂದಿದ್ದು ಚೆನ್ನಾಗಿತ್ತು ಅಂತಂದ್ಬಿಟ್ಟು. ಸಿಂಪಲಾಗಿ ಐತೆ, ವರ್ಕಿಂದೆಲ್ಲ ಏನೂ ತಂದಿಲ್ಲ. ಇನ್ನು ನಮ್ಮ ಮನೆಯವ್ರಿಗಷ್ಟೇ ಒಂದು ಬನೀನು ಡ್ರಾಯರು ಒಂದು ಶರ್ಟ್ ತೊಗೊಂಡಿದ್ದೀನಿ. ಅವ್ರಿಗೂ ಜಾಸ್ತಿ ಏನು ತೊಗೊಳ್ಳಿಲ್ಲ ಬಟ್ಟೆನ. ಇನ್ನು ನನ್ನ ಮಕ್ಕಳಿಗೆ ಆಲ್ರೆಡಿ ನಮ್ಮಮ್ಮ ತಂದಿದ್ರಲ್ವ, ಹಾಗಾಗಿ ನಾನು ಅವ್ರಿಗೆ ಬಟ್ಟೆ ತರಲಿಲ್ಲ. ಒಂದೆರಡು ಅವನಿಗೆ ಎರಡು ಇವನಿಗೆ ಎರಡು ಚಿಕ್ಕದವು ಬನೀನ್ ತಗೊಂಡು, ಒಂದೆರಡು ನೈಟ್ ಪ್ಯಾಂಟ್ ಇರಲಿಲ್ಲ, ಸೊ ಹಂಗಾಗಿ ನೈಟ್ ಪ್ಯಾಂಟ್ ತೊಗೊಂಬಂದೆ. ನಮ್ಮಮ್ಮ ಫೋನ್ ಮಾಡಿದಾಗೆಲ್ಲ ಹೇಳ್ತಿದ್ರು, ಸ್ವಲ್ಪ ನೈಟ್ ಪ್ಯಾಂಟ್ ತೊಗೊಂಬ, ಅವರು ರಗ್ಗೊದ್ದಿಸ್ಕೊಳ್ಳಲ್ಲ ಮಲ್ಕೊಳ್ಳೋವಾಗ, ತುಂಬ ಸೊಳ್ಳೆಗಳು ಕಡಿತವೆ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಅವರಿಗೆ ನೈಟ್ ಪ್ಯಾಂಟ್ ಇರಲಿಲ್ಲ, ನೈಟ್ ಪ್ಯಾಂಟ್ ತೊಗೊಂಬಂದೆ. ಆಗಲೇ ಇಟ್ನಲ್ಲ ಅದು ನಮ್ಮ ಚಿಕ್ಕವನಿಗೆ, ಇವು ನಮ್ಮ ದೊಡ್ಡವನಿಗೆ ಅಂತ ತೊಗೊಬಂದೆ. ತುಂಬ ಚೆನ್ನಾಗಿದ್ದು ಕ್ವಾಲಿಟಿ. ಸೊ ಹಂಗಾಗಿ ಇಲ್ಲೇ ತ ಶಿರಾದಲ್ಲೇ ತೊಗೊಬಂದೆ ನಾನು. ಇನ್ನು ನಮ್ಮ ಮನೆಯವ್ರಿಗೆ ಇದು ಶರ್ಟು ತೊಗೊಬಂದೆ, ಚೆನ್ನಾಗೈತೆ ಅಂತ ತೊಗೊಬಂದೆ. ಆದರೆ ಏನು ಮಾಡೋದು, ನಮ್ಮ ಮನೆಯವ್ರು ಹಾಕೊಂಡಾಗ ಫುಲ್ಲು ಟೈಟ್ ಆಗ್ತಾಯಿತ್ತು. ಎಲ್ಲೇ ತೊಗೊಬಂದೆ ಮಾಮೂಲಿ ಸೈಜು, ಅದು ಫುಲ್ಲು ಟೈಟ್ ಆಗ್ತಾಯಿತ್ತು. ಅದನ್ನು ನಮ್ಮ ಅಪ್ಪಂಗೆ ಬರೋವಾಗ ಅಪ್ಪಂಗೆ ಬಿಟ್ಬಿಟ್ಟು ಬಂದ್ವಿ. ಇನ್ನು ಇದು ಒಂದು ಪ್ಯಾಂಟ್ ತೊಗೊಂಡ್ವಿ, ನಮ್ಮ ಮನೆಯವ್ರಿಗೆ ನೈಟ್ ಪ್ಯಾಂಟ್ ತೊಗೊಂಡ್ವಿ. ಪ್ಯಾಂಟ್ಸ್ ತುಂಬಾ ಇದ್ವು, ಹಾಗಾಗಿ ಒಂದು ನೈಟ್ ಪ್ಯಾಂಟನ್ನು ಮಾತ್ರ ತೊಗೊಂಡೆ.
ಮೇಯ್ನಾಗಿ ಉಡ್ದಾರ ತಂದಿದ್ದೆ ಅಲ್ವಾ, ಆಗಲೇ ಉಡ್ದಾರ ತೊಗೊಂಡೆ. ಅದನ್ನು ಎಲ್ಲಿ ಹುಡುಕಿದ್ರು ಸಿಗ್ತಿಲ್ಲ. ಒಂದು ಸ್ವಲ್ಪ ಗಾಬರಿ ಆಯಿತು. ತೊಗೊಂಡು ನೋಡಿ ಅಲ್ಲೇ ಬಿಟ್ನೋ, ಏನು ಮಾಡಿದೆ, ಎಲ್ಲಿ ಹಾಕ್ಕೊಂಡೆ ಅನ್ನೋದೇ ಒಂಥರ ಗಾಬರಿ ಆಗ್ತಿತ್ತು. ಹಂಗಾಗಿ ಆ ಕಡೆ ಈ ಕಡೆ ಎಲ್ಲ ಹುಡುಕ್ತೆ, ಬ್ಯಾಗೆಲ್ಲ ಹುಡುಕ್ತೆ, ಸಿಗಲಿಲ್ಲ. ಕೊನೆಗೆ ಲಾಸ್ಟಲ್ಲಿ ಸೈಡ್ ಬ್ಯಾಗಲ್ಲಿ ಇತ್ತು, ಹಂಗಾಗಿ ಅದು ಸಿಕ್ತು. ನನ್ನ ಮಕ್ಕಳು ಅದನ್ನೇ ಫಸ್ಟ್ ಬಂದ ಬಂದು ಬಂದ ತಕ್ಷಣ ಕೇಳಿದ್ದೆ, ಎಷ್ಟಮ್ಮ ನಮ್ಗೆ ಉಡ್ದಾರ ತಂದಿದ್ಯೇನಮ್ಮ ಅಂತ ಕೇಳಿದ್ರು. ಹಂಗಾಗಿ ಉಡ್ದಾರ ಮತ್ತು ನನಗೆ ಸ್ವಲ್ಪ ಕೈ ಕಟ್ಕೊಳ್ಳೋಕ್ಕೆ ಅಂತ ದಾರನ ತೊಗೊಬಂದೆ. ಇಷ್ಟು ನನ್ನ ಮಕ್ಕಳಿಗೆ ಅಂತ ನಾನು ಪರ್ಚೇಸ್ ಮಾಡ್ಕೊಂಡು ತೊಗೊಬಂದೆ. ಇನ್ನು ಊರಿಗೆ ನನ್ನ ಫ್ರೆಂಡ್ ಊರಿಗೆ ಹೋಗಿದ್ದೆ ಅಲ್ವಾ, ಅವಳು ಅಲ್ಲಿಂದ ಸ್ವಲ್ಪ ಕಾಯಿನ ಕೊಟ್ಟು ಕಳಿಸಿದ್ಲು. ನಾಳೆ ನಮಗೆ ಪೂಜೆಗೆ ಬೇಕು, ಹಾಗಾಗಿ ಸ್ವಲ್ಪ ಅದು ಹಸಿ ಕಾಯಿನೇ ಇತ್ತು, ಹಂಗಾಗಿ ಹಸಿ ಕಾಯಿನೇ ಕೊಟ್ಟು ಕಳಿಸಿದ್ಲು, ತೊಗೊಬಂದೆ. ತುಂಬ ಚೆನ್ನಾಗಿದ್ದು, ದಪ್ಪಗಿದ್ವು ಕಾಯಿ. ನನ್ನ ಫ್ರೆಂಡ್ ಕೊಟ್ಟು ಕಳಿಸಿದ್ದು ಕಾಯಿನ ನನಗೆ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿಂದ ನನ್ನ ಮಕ್ಕಳು ನಾವೇನೇನು ತಂದಿದ್ವಿ ಅಂತ ಅಂದ್ಬಿಟ್ಟು ಕಿತ್ತು ಕಿತ್ತು ಎಲ್ಲ ನೋಡ್ತಾಯಿದ್ರು. ನಮ್ಮಮ್ಮ ಅದೇನೇ ಹೇಳ್ತಿತ್ತು, ನೀನು ತಂದಾಗ ಎಷ್ಟು ನೀಟಾಗಿ ಜೋಡಿಸಿದ್ದೆ ನೋಡು, ನಿನ್ನ ಮಕ್ಕಳು ಒಂದು ನಿಮಿಷಕ್ಕೆಲ್ಲ ಹೆಂಗೆ ಕಿತ್ತಾಕಿದ್ದಾರೆ ಅಂತ. ನನ್ನ ಮಕ್ಕಳಿಗೆ, ಊರಲ್ಲಿರೋ ಮಕ್ಕಳು ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ದೊಡ್ಡವ್ರಿಗೆ ಏನು ತರ್ತೀವೋ ಅದನ್ನು ಅವರು ಇಷ್ಟಪಡ್ತಾರೆ. ಸೊ ಹಂಗಾಗಿ ನನ್ನ ಮಕ್ಕಳು ಡ್ರಾಯರ್ ಅಂದರೆ ಇದು ಈ ಥರ ಡ್ರಾಯರ್ ಬೇಕು ಅಂತ ಹೇಳಿದರು. ನಾವು ಸುಮಾರು ಸುಮ್ಮನೆ ಮಾಮೂಲಿ ಟೈಟ್ಸ್ ಥರ ಇತ್ತು, ಒಳ್ಳೆ ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಸಿಗುತ್ತಲ್ವ ಆ ಥರನೇ ತ ಯೂಸ್ ಮಾಡೋಕೆ ನಾನು ತರ್ತಿದ್ದು. ಆದರೆ ಈ ಸತಿ ನಮ್ಗೆ ಅದೇ ಥರ ಬೇಕು ಅಂತ ಅಳ್ತಾ ಕೂತಿದ್ರು. ನನಗೆ ಅಪ್ಪಂಗೆ ಎಂಥದ್ದು ಕೊಡಿಸ್ತೀಯ, ನನಗೂ ಅಂಥದ್ದೇ ಬೇಕು ಅಂತ ಕೂತಿದ್ರು. ಹಾಗಾಗಿ ಅವ್ರಿಗೆ ಅವ್ರ ಅಪ್ಪನ ಥರನೇ ತಂದು ಕೊಟ್ಟೆ. ಅವ್ರಿಗೆ ಖುಷಿ ಖುಷಿಯಿಂದ ತುಂಬಾ ಖುಷಿಯಾಗಿದ್ದರು. ಹಾಗಾಗಿ ಖುಷಿ ಖುಷಿಯಿಂದ ಎಲ್ಲ ನೋಡಿ ನೋಡ್ತಾಯಿದ್ರು. ನನಗೆ ಅಂತ ದಾರ ತಂದಿದ್ದು ನನ್ನ ಅಮ್ಮನವ್ರು ಬಿಡಲಿಲ್ಲ, ಅವರೇ ಕಟ್ಕೊಂಡ್ರು. ನನಗೆ ಸ್ವಲ್ಪ ಮಾತ್ರ ಇರಿಸಿದ್ರು. ನನ್ನ ನನ್ನ ಮಕ್ಕಳು ಅಷ್ಟೇ ಎಲ್ಲ ನೋಡಿ ತುಂಬ ಖುಷಿಪಟ್ಟರು ಬಟ್ಟೆನ. ಇನ್ನು ಅವ್ರ ಅಜ್ಜಿ ತಾತ ಬಟ್ಟೆ ತಂದಿದ್ರು ಅಂತ ಹೇಳ್ದೆ ಅಲ್ವಾ ಆಗಲೇ, ನಾವೇನು ತಂದಿರಲಿಲ್ಲ, ಅವ್ರ ಅಜ್ಜಿ ತಾತ ಮಾತ್ರ ಬಟ್ಟೆ ತಂದಿದ್ರು. ಇನ್ನು ಅವಿನ್ನ ನನಗೆ ತೋರಿಸ್ತಾ ಇದ್ರು ಬಟ್ಟೆನ, ಅಮ್ಮ ನೋಡಮ್ಮ ಈ ಥರ ಬಟ್ಟೆ ಐತೆ, ಹಿಂಗೈತೆ, ನಮ್ಮ ಅಜ್ಜಿ ಇಂಥದ್ದು ತಂದೈತೆ. ಎರಡು ನಮ್ಮ ಚಿಕ್ಕವನಿಗೆ ನಮ್ಮಮ್ಮ ಎರಡು ಜೊತೆ ಬಟ್ಟೆ ತಂದಿತ್ತು, ದೊಡ್ಡವನಿಗೆ ಒಂದು ಜೊತೆ ಮಾತ್ರ ತಂದಿತ್ತು. ನಮ್ಮ ಚಿಕ್ಕ ಚಿಕ್ಕವನ ಮೇಲೆ ನಮ್ಮ ಅಪ್ಪ ಅಮ್ಮಂಗೆ ತುಂಬಾ ಆಸೆ. ಯಾಕಂದರೆ ನಾನು ದೊಡ್ಡವನಿಗೆ ಅವಾಗವಾಗ ತರ್ತಾನೆ ಇರ್ತೀನಿ ಬಟ್ಟೆನ, ಚಿಕ್ಕವನಿಗೆ ಜಾಸ್ತಿ ತರಲ್ಲ. ಯಾಕಂತಂದರೆ ನಾನು ದೊಡ್ಡವನಿಗೆ ತಂದವು ಇರ್ತಾವಲ್ವ, ಸೊ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಅವ್ನಿಗೆ ಇಡ್ತಾ ನಮ್ಮ ದೊಡ್ಡವನ ಬಟ್ಟೆನ ನಾನು ಚಿಕ್ಕವನಿಗೆ ಇಡ್ತೀನಿ. ಸೊ ಚಿಕ್ಕವನಿಗೆ ಅದೇ ಬಟ್ಟೆ ಆಗುತ್ತೆ, ದೊಡ್ಡವನಿಗೆ ಮಾತ್ರ ತುಂಬಾ ಬಟ್ಟೆ ತಂದು ಕೊಡ್ತೀನಿ. ಯಾಕಂದರೆ ಅವನದು ಬೆಳೆಯೋ ಹುಡುಗ ಅಲ್ವ, ಸೊ ಹಂಗಾಗಿ ಅವನಿಗಿರುತ್ತೆ. ಇನ್ನು ಚಿಕ್ಕವ್ರಿಗೂ ತರಲ್ಲ ಅಂತಲ್ಲ, ತರ್ತೀನಿ. ಅವ್ನಿಗೇನು ಯಾವಾಗ ತರ್ತೀನೋ ಇವನಿಗೂ ಅವಾಗಲೇ ತರ್ತೀನಿ. ಆದರೆ ಅವ್ನಿಗೆ ಸ್ವಲ್ಪ ನಾನು ಜಾಸ್ತಿ ತರ್ತೀನಿ. ಹಾಗಾಗಿ ನಮ್ಮಮ್ಮ ಚಿಕ್ಕವನಿಗೆ ಎರಡು ಜೊತೆ ಬಟ್ಟೆ ತಂದಿದೆ. ಇವನು ನಮ್ಮ ದೊಡ್ಡವನ ಬಟ್ಟೆ ಎಲ್ಲ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ತರ್ತೀವಿ ನಾವು. ಇನ್ನು ನಮ್ಮಮ್ಮ ಸ್ವಲ್ಪ ಚಿಕ್ಕ ಸೈಜ್ ತಂದುಬಿಟ್ಟಿತ್ತು ನನ್ನ ಮಗುಂಗೆ. ಹಂಗಾಗಿ ಅಮ್ಮ ಇದು ತುಂಬ ಚಿಕ್ಕದಾಗುತ್ತೆ ನೋಡಮ್ಮ ಅಂತ ಅಂತಿದ್ದ. ಅವರಪ್ಪನೂ ಎಲ್ಲಿ ಬಾ ನೋಡೋಣ, ಚಿಕ್ಕದಾಗುತ್ತೆ, ಎಲ್ಲಿ ಸೈಜ್ ಚೇಂಜ್ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾಯಿದ್ರು. ಸ ಮೀಡಿಯಮ್ ಆಗಿತ್ತು, ತುಂಬಾ ಏನು ಟೈಟ್ ಆಗ್ತಿರಲಿಲ್ಲ, ತುಂಬ ಏನು ತುಂಬ ಅಂದರೆ ಚಿಕ್ಕದೇನು ಆಗ್ತಿರಲಿಲ್ಲ. ಆದರೆ ಸ್ವಲ್ಪ ಚಿಕ್ಕದು ಅನ್ನಿಸ್ತಿತ್ತು, ಆದರೆ ಅಷ್ಟೊಂದು ತೀರಾ ಇಕ್ಕೊಳ್ಳೋಕೆ ಆಗ್ದಿಲ್ದಿರೋ ಅಷ್ಟೇನು ಚಿಕ್ಕದಾಗಿರಲಿಲ್ಲ, ಮೀಡಿಯಮ್ ಆಗಿತ್ತು. ಅದಕ್ಕೆ ನಾನು ಹೇಳಿದೆ ಬಿಡಮ್ಮ ಹೋಗಲಿ, ಡೈಲಿ ಯೂಸ್ ಮಾಡಿ ಡೈಲಿ ಯೂಸಿಗೆ ಹಾಕ್ಬಿಡು ಅಂತ ಹೇಳ್ಬಿಟ್ಟೆ. ದೊಡ್ಡ ಮಗನೂ ಅಷ್ಟೇ, ನಾವು ಯಾವಾಗಲೂ ಬಟ್ಟೆ ತಂದರೆ ಫಸ್ಟ್ ಇಕ್ಕೊಂಡು ನೋಡಿದ್ರೇ ಅವ್ರಿಗೆ ಸಮಾಧಾನ. ಹಂಗಾಗಿ ಇಬ್ಬರು ಇಟ್ಕೊಂಡು ನೋಡಿದ್ರು, ತುಂಬ ಚೆನ್ನಾಗಿದ್ವು ಬಟ್ಟೆ. ನಮ್ಮಮ್ಮ ತಂದವು ತುಂಬಾ ಚೆನ್ನಾಗಿದ್ವು. ಯಾವಾಗಲೂ ನಮ್ಮಮ್ಮ ಏನು ಯಾವಾಗಲೂ ತರ್ತಿರ್ಲಿಲ್ಲ, ಈ ವರ್ಷ ನಮ್ಮಮ್ಮ ನಾನೇ ತಂದು ಕೊಡ್ತೀನಿ ನನ್ನ ಮೊಮ್ಮಕ್ಕಳಿಗೆ ಅಂತ ಅಂದ್ಬಿಟ್ಟು ನಮ್ಮಮ್ಮನೇ ತಂದು ಕೊಟ್ಟರು. ಇನ್ನು ನಾವು ಅಲ್ಲಿಂದ ಹೂ ಹೊಲ್ದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನು, ಅಮ್ಮ ಮತ್ತು ನಮ್ಮ ಮನೆಯವರೆಲ್ಲ ಹೊರ್ಗಡೆ ಹೊಲದ ಹತ್ರನೇ ಬಂದ್ವಿ. ಮನೆಯಲ್ಲೇ ಇದ್ದು ತುಂಬಾ, ಅದು ನಮ್ಮಮ್ಮರದು ಸೀಟಿನ ಮನೆ, ಸೊ ಹಂಗಾಗಿ ತುಂಬಾ ಸೆಕೆ ಆಗ್ತಾಯಿತ್ತು. ಮೊದಲೇ ಬಿಸಿಲಲ್ಲಿ ಬಂದಿದ್ವಿ ಅಲ್ವಾ, ಹಂಗಾಗಿ ತುಂಬ ಸುಸ್ತಾದಂಗೆ ಆಗ್ತಾಯಿತ್ತು. ಹಂಗಾಗಿ ಸ್ವಲ್ಪ ಹೊರ್ಗಡೆ ಅಂದರೆ ಹೊಲ್ ಹೊಲ್ದ ಹತ್ರ ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಗಾಳಿ ತಗೊಳ್ಳೋಣ ಅಂತಂದು ಬಂದ್ವಿ. ಇಲ್ಲಿ ನಮ್ಮಮ್ಮರು ರಾಗಿ ಹೊಲನೆಲ್ಲ ಕೊಯ್ದಿದ್ರು, ಕಡ್ಡಿನೂ ಕೊಯ್ದಿಟ್ಟಿದ್ರು. ಇನ್ನು ರಾಗಿ ತೆನೆ ನೋಡಿ ಈ ಥರ ಎಲ್ಲ ಬಿಸಿಲಿಗೆ ಒಣಗಾಕಿದ್ರು. ನಾಳೆ ಹಬ್ಬ ಇತ್ತಲ್ವ, ಹಂಗಾಗಿ ಹೊಲ್ದ ಹತ್ರ ಯಾರೂ ಬರಲ್ಲ, ಸುಮ್ಮನೆ ಏನಕ್ಕೆ ಆಮೇಲೆ ಯಾರಾದರೂ ಹಳ್ಳಿ ಕಡೆ ಗೊತ್ತಲ್ವ, ಯಾರಾದರೂ ಬಂದರೆ ಹಿಂಗೆ ತುಂಬ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಅಪ್ಪ ಎಲ್ಲ ನೀಟಾಗಿ ಒಡ್ತಾಯಿದ್ರು. ಪಾಪ ಇವರು ಇನ್ನೊಬ್ಬರು ನಮ್ಮ ಹೊಲದಲ್ಲಿ ಕುರಿ ಮೇಯಿಸ್ತಾರೆ. ಆ ಅಂಕಲು ಅಷ್ಟೇ ತುಂಬ ಹೆಲ್ಪ್ ಮಾಡಿದ್ರು ಅಪ್ಪಂಗೆ. ನಮ್ಮಪ್ಪ ಒಬ್ಬರೇ ಕಷ್ಟಪಡ್ತಾಯಿದ್ರು. ನಮ್ಮ ಮನೆಯವ್ರೂ ಹೋಗಿ ಜಾಯ್ನ್ ಆದರು ಅವ್ರ ಜೊತೆ. ನಮ್ಮ ಮನೆಯವ್ರೂ ಸಹ ಆ ತೆನೆ ಒಟ್ಟೋದಕ್ಕೆ ಹೆಲ್ಪ್ ಮಾಡಿದ್ರು. ಇನ್ನು ಈ ಕುರಿಗಳೆಲ್ಲ ಅದೇ ಅಂಕಲ್ ಅಂತ ಹೇಳಿದ್ನಲ್ವ, ಅವರವು ಈ ಕುರಿಗಳೆಲ್ಲ ಅವರು ಸಹ ನಮ್ಮ ನಮ್ಮ ಹೊಲದಲ್ಲೇ ಕುರಿ ಬಿಟ್ಕೊಂಡಿದ್ರಲ್ವ, ಹಂಗಾಗಿ ಅಪ್ಪಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಮೂವರು ಸೇರಿಕೊಂಡು ನಮ್ಮ ರಾಗಿ ತೆನೆನೆಲ್ಲನ ನೀಟಾಗಿ ಒಡ್ತಾ ಇದ್ದಾರೆ. ನಮ್ಮ ಕಡೆ ಜಾಸ್ತಿ ರಾಗಿ, ಕಡಲೆಕಾಯಿ, ಭತ್ತ ಈ ರೀತಿ ನಾವು ಜಾಸ್ತಿ ಬೆಳಿತೀವಿ. ಜಾಸ್ತಿ ಗದ್ದೆ, ರಾಗಿ, ಕಡಲೆ ಬೀಜ ಇಷ್ಟನ್ನೇ ನಾವು ಜಾಸ್ತಿ ಬೆಳೆಯೋದು. ತೊಗರಿನೂ ಬೆಳೀತಾರೆ, ವಿಶೇಷವಾಗಿ ಇದನ್ನು ಜಾಸ್ತಿ ಬೆಳೀತಾರೆ. ನಮ್ಮ ಕಡೆ ರಾಗಿ ತುಂಬಾ ಬೆಳೀತಾರೆ. ನಾವು ಅಷ್ಟೇ ಯಾವೇನೂ ಹೊರ್ಗಡೆ ಏನು ರಾಗಿ ಎಲ್ಲ ಕೊಂಡ್ಕೊಳ್ಳಲ್ಲ, ನಮ್ಮ ಅಪ್ಪ ಅಮ್ಮ ಬೆಳೀತಾರೆ. ಇಲ್ಲಾಂದರೆ ಮುಂಚೆ ನಾವು ಊರಲ್ಲಿದ್ವಲ್ವ, ನಾವೇ ರಾಗಿನೂ ಬೆಳೀತಿದ್ವಿ. ನಾವು ಜಾಸ್ತಿ ಗದ್ದೆ ಹೊಡಿತಾಯಿದ್ವಿ. ನಮಗೆ ಗದ್ದೆ ತುಂಬಾ ಕೈ ಎತ್ತಿತ್ತು. ಸೊ ಏನು ಮಾಡ್ತೀರಾ, ನಮ್ಮ ಊರಲ್ಲಿ ನಮಗೆ ಯಾಕೋ ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ಇರೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾವು ಬಿಟ್ಬಿಟ್ಟು ಊರನ್ನ ಬಿಟ್ಟು ಬೆಂಗಳೂರಿಗೆ ಬಂದು ಸೇರಿಕೊಂಡ್ವಿ. ಆದರೂ ಅಪ್ಪ ಅಮ್ಮ ವ್ಯವಸಾಯ ಮಾಡ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಹೆಲ್ಪ್ ಮಾಡಬೇಕಲ್ವ, ಹಂಗಾಗಿ ಅಪ್ಪ ಅಮ್ಮಂಗೆ ನಾವು ಇಲ್ಲಿದ್ರೂ ಹೆಲ್ಪ್ ಮಾಡ್ತಾಯಿರ್ತೀವಿ. ಇನ್ನು ನನ್ನ ಮಗನಿಗೆ ಕುರಿ, ಅದೇ ಹೇಳಿದ್ನಲ್ವ, ಪ್ರಾಣಿ ಪಕ್ಷಿ ಅಂದರೆ ತುಂಬ ಇಷ್ಟ ಅಂತಂದ್ಬಿಟ್ಟು ಅವನು ಕುರಿಗಳ ಜೊತೆ ಎಲ್ಲ ಆಟಾಡ್ತಾಯಿದ್ದ. ಇನ್ನು ಅಜ್ಜಿಗೆ ಸ್ವಲ್ಪ ನೈಟಿ ಬೇಕಿತ್ತು, ನೈಟಿ ತೊಗೊಂಡೋಗೋಣ ಅಂತ ಬರ್ಗೂರಿಗೆ ಬಂದ್ವಿ. ಬರ್ಗೂರಲ್ಲಿ ಸಂತೆ ನಡೀತಾ ಇತ್ತು. ಇನ್ನು ಮನೆಗೆ ಸ್ವಲ್ಪ ತರಕಾರಿನೂ ಇರಲಿಲ್ಲ, ಅಮ್ಮ ತರಕಾರಿ ತೊಗೊಂಬ ಅಂತ ಹೇಳಿದ್ರು. ತರಕಾರಿನೂ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಂದಿದ್ದೀನಿ ಇಲ್ಲಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಇದು ನನ್ನ ವೀಡಿಯೋ ಆಗಿತ್ತು. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಬೇಜಾರಾಗಬೇಡಿ. ಇದು ನನ್ನ ಹೊಸ ಹೊಸ ಯೂಟ್ಯೂಬ್ ಚಾನಲ್ಲು. ಸೊ ಹಂಗಾಗಿ ಹಾಂ ನಿಮ್ಮಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಕೇಳಿ.